ಯಾವುದು ಬಿಡಲ್ಲ, ಹೊಟ್ಟೆ ಪಾಡಿಗೆ ಯಾವ್ದು ಮಾಡಬೇಕೋ ಅದಂತೂ ಮಾಡ್ತಾ ಇರ್ತೀವಿ. ಸಿಚುವೇಶನ್ಗೆ ತಕ್ಕಟ್ಟಾಗಿ ಡ್ಯೂಟಿ ಮಾಡೋಂಥ ವ್ಯಕ್ತಿ ನಾನು. ಅಂದರೆ
ಎಲ್ಲರೂ ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ, ನಮ್ಮ ಗಾಡಿ ರಿಪೇರಿ ಕೊಟ್ಬಿಡು ಕೊಡೋಕೆ ಹೋಗ್ತಾ ಇದ್ದೀನಿ ಇವಾಗ.
ಸರಿಯಾಗಿ ಮಾತಾಡೋದ್ ಕಲಿ.
ಶ್ರೀನಿವಾಸ್ಲಲ್ಲ OTP ಫಸ್ಟ್ನೇ ಡ್ಯೂಟಿ ಆನ್ಲೈನ್ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. OTP ನಮ್ಮ ಹುಡುಗ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಸ್ವಲ್ಪ ಡ್ಯೂಟಿ ಮಾಡುವಾಗ ದಯವಿಟ್ಟು ಆಯಿತಾ. ನಮ್ಮ ಅಣ್ಣ ಯಾರೋ ಇದ್ದಾನೆ, ವಿಶ್ವಾಸದಲ್ಲೇ ವಿಷ ಇರುತ್ತೆ, ಹುಷಾರು. ಬಬ್ಬ ಆಟೋದವ್ರು ಮಾತ್ರ ಏನು ಕೆಲಸ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ದೇವರನ್ನಿಗೂ ಹೇಳ್ತೀನಿ, ಆಟೋ ಮೇಲೆ ಹಾಕಿರೋಂಥ ಲೈನ್ಸ್ ಓದ್ಬಿಟ್ರೆ ಅಂತೂ ಅವ್ರಿಗೆ. ಸೊ ಇದು ಯಾವುದೋ ಗಲ್ಲಿ ಗಲ್ಲಿಲಿ ಹೋ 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 ಅಣ್ಣ ಸಮಾಧಾನ. ಪೋರ್ಟರ್ನ ಆನ್ ಮಾಡೋಣ ಅಂತ ಹೋದರೆ ಪೋರ್ಟರ್ ನಂದು ಐಡಿ ಸಸ್ಪೆಂಡ್ ಮಾಡಿದ್ದಾನೆ. ಏನಕ್ಕೆ ಅಂತಂದರೆ,
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to ನಮ್ಮ ವಿಷಯ ಮತ್ತೊಂದು ವಿಡಿಯೋ ಗಮನಿಸುವ ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಏನಪ್ಪ ಅಂದರೆ ಇವತ್ತು ಆರ್ಡ್ರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ಸೊ ತುಂಬ ದಿವಸ ಆಯಿತು, ಅಂದರೆ ಲೈಕ್ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ಹೋಗಿ ಬರೋದು, ಮತ್ತು ಸ್ವಿಗ್ಗಿ ಮಾಡ್ತಾಯಿದ್ದೆ. ಸೊ ಅದಕ್ಕೋಸ್ಕರ ಸೊ ತುಂಬ ಜನ ಕೇಳ್ತಾಯಿದ್ದಿದ್ದು, ಬ್ರೋ ಪೋರ್ಟ್ರ್ ಬಿಟ್ಬಿಟ್ರೆ, ರ್ಯಾಪಿಡೋ ಬಿಟ್ಬಿಟ್ರೆ, ಬೈಕ್ ಟ್ಯಾಕ್ಸಿ ಬಿಟ್ಬಿಟ್ರೆ ಅಂತ. ಯಾವುದೂ ಬಿಡಲ್ಲ, ಹೊಟ್ಟೆ ಪಾಡಿಗೆ ಯಾವ್ದು ಮಾಡಬೇಕೋ ಅದಂತೂ ಮಾಡ್ತಾಯಿರ್ತೀವಿ. ಸಿಚುವೇಶನ್ಗೆ ತಕ್ಕಟ್ಟಾಗಿ ಡ್ಯೂಟಿ ಮಾಡೋಂಥ ವ್ಯಕ್ತಿ ನಾನು. ಅಂದರೆ ಲೈಕ್ ಹೆಂಗಂದರೆ, ಈಗ ನನಗೆ 500 ರೂಪಾಯಿ ಕಮಿಟ್ಮೆಂಟ್ ಇದೆ ಅಂದರೆ ಅವತ್ತಿನ ದಿನಕ್ಕೆ 500 ರೂಪಾಯಿ ಮಾಡಬೇಕು ಅಂತ ಮಾತ್ರ ಬಂದು ಮಾಡ್ಕೊಂಡು ಹೋಗ್ತೀನಿ. ಸೊ ನನಗೆ ಒಂದು ವಾರದಲ್ಲಿ ಒಂದು ನನಗೆ 10,000 ಬೇಕೇ ಬೇಕು ಅಂದರೆ ಅಂಥ ಟೈಮಲ್ಲಿ ಸ್ವಿಗ್ಗಿ ಮಾಡ್ತೀನಿ. ಒಂದು ವಾರದಲ್ಲಿ ಒಂದು 2-3 ಸಾವಿರ ಆದರೆ ಸಾಕು ನನಗೆ ಅಂತ ಇದ್ದರೆ ಅವತ್ತು ಬಂದು ಪೋರ್ಟ್ರು ರ್ಯಾಪಿಡೋ ಮಾಡ್ತೀನಿ. ನನ್ನ ಕಮಿಟ್ಮೆಂಟ್ಗೆ ತಕ್ಕಟ್ಟಾಗಿ ನಾನು ಬಂದು ಎಲ್ಲ ಅಪ್ಲಿಕೇಶನ್ನು ಮಾಡ್ಕೊತೀನಿ, because ಆ ಥರ ನಾನು. ಸೊ ಒಂದೇ ಅಪ್ಲಿಕೇಶನ್ ಮೇಲೆ ಡಿಪೆಂಡ್ ಆಗಿ ಒಂದು ಸರಿ ಚೆನ್ನಾಗಿ ಅರ್ನಿಂಗ್ಸ್ ಆಗಿ ಒಂದು ಸರಿ ಚೆನ್ನಾಗಿ ಅರ್ನಿಂಗ್ಸ್ ಆಗಿಲ್ಲ ಅಂದರೆ ನಾನು ಅದ್ರ ಥರ ಅಲ್ಲ. ಯಾವುದ್ರಲ್ಲಿ ಚೆನ್ನಾಗಿದೆ, ಎಲ್ಲಿ ನನಗೆ ಬೇಕು ಅಲ್ಲಿ ಹೋಗ್ತೀನಿ, ಮಾಡ್ಕೊತೀನಿ, ಸುಲ್ತೀನಿ. Because ನನಗೆ ವೀಡಿಯೋಸ್ ಮಾಡಬೇಕು, ಎಡಿಟಿಂಗ್ ಮಾಡಬೇಕು, ಎಲ್ಲ ಒಬ್ಬನೇ ಮಾಡೋದ್ರಿಂದ ಯಾವಾಗ ಹೆಂಗೆ ಅದೇನಂತಾರಲ್ಲ, ಸಿಚುವೇಶನ್ಗೆ ತಕ್ಕಟ್ಟಾಗಿ ಹೋಯ್ತಾ ಇರೋದು ನಮ್ಮ ಕೆಲಸ. ಸೊ ಈಗ ಈ ವಿಡಿಯೋ ಶುರು ಮಾಡ್ತೀನಿ. ಶುರು ಮಾಡೋಕೆ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋ ಶುರು ಮಾಡೋಣ.
ನೋಡಿ ಸ್ನೇಹಿತರೆ, ಶಂಕರ್ ಒಂದು ಕ್ಯಾಮ್ರಾ ಹೆಲ್ಮೆಟ್ ಎಲ್ಲ ತಗೊಂಡು ಅವರು ಹೆಲ್ಮೆಟ್ ಕೊಟ್ಬಿಟ್ಟಾರೆ, ಗೋಪುರನೂ ಕೊಟ್ಟಿಲ್ಲ ನನ್ನ ಮಗ. ಯಾರ್ದೋ ದುಡ್ಡು ಎಲ್ಲ ಜಾತ್ರೆ ಮಾಡ್ತಾವ್ರೆ ಇವಾಗ ಅವರು.
ಗೊಬ್ಬರ ಬೇಕಾ? ನಿನ್ನಿಂದಾನೇ ಕಲ್ತಿದ್ದದೆಲ್ಲ.
ನಮ್ಮ SRJ Kannadiga channel subscribe ಮಾಡ್ಕೊಳ್ಳಿ ಎಲ್ಲರೂ ಹಾಗೆ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬರ್ರಿ, ನಮ್ಮ ಗಾಡಿ ರಿಪೇರಿ ಕೊಟ್ಬಿಡು ಕೊಡೋಕೆ ಹೋಗ್ತಾ ಇದ್ದೀನಿ ಇವಾಗ. ಕೆಲಸ
ಈ ವಿಡಿಯೋ ನೀನೇ ಹಾಕೋದು, ನಾನು ಹಾಕಲ್ಲ.
ಮಗ ನೀನೇ ಹಾಕಲ್ಲ,
ಸರಿ ಬರಲಾ?
ಹುಚ್ಚು ನನ್ನ ಮಗ ಅಂದ್ರೆ ಹೋಗ್ಕೊಂತೀಯಲ್ಲ.
ಸರಿ ಬರ್ತೀನಿ ಒಂದು 4 ಗಂಟೆ. ಈಗ ರ್ಯಾಪಿಡೋದಲ್ಲಿ ಒಂದು ಡ್ಯೂಟಿ ಬಿದ್ದಿದೆ. ಫಸ್ಟ್ನೇ ಡ್ಯೂಟಿ ಪಿಕಪ್ ಮಾಡೋಕೆ ಹೋಗ್ತಾ ಇದ್ದೀನಿ. 800 ಮೀಟ್ರ್ ಇದೆ. ಸೊ ಇವತ್ತಿನ ಮೊದಲನೇ ಡ್ಯೂಟಿ. ಇನ್ನೊಂದೇನಪ್ಪ ಅಂದರೆ ತುಂಬ ದಿವಸ ಆದಮೇಲೆ ಮತ್ತೆ ರ್ಯಾಪಿಡೋ ಮಾಡ್ತಾಯಿದ್ದೀನಿ. ಕೆಲವ್ರು ಕೇಳ್ಬೋದು, ಏನು ಗುರು ನೀನು ಅದು ಮಾಡ್ತೀಯ ಇದು ಮಾಡ್ತೀಯ ಅಂತ. ಸೊ ನಾನು ಆಗಲೇ ಹೇಳ್ಬಿಟ್ಟಿದ್ದೀನಿ ಸಿಚುವೇಶನ್ ತಕ್ಕಟ್ಟಾಗಿ. ಸೊ ಒಂದಷ್ಟು ಜನ ಇನ್ನೊಂದು ಕೇಳೋದೇನಪ್ಪ ಅಂದರೆ ಮಾಡಬಹುದಾ ಮಾಡಬಾರ್ದಾ ಅಂತಂದರೆ, ಈಗ ಕೋರ್ಟಿಂದನೇ ಹೈಕೋರ್ಟಿಂದನೇ ಬಂದಿದೆ ನೋಟಿಸು. ಜೂನ್ 15ವರೆಗೂ ಮತ್ತೆ ಟೈಮ್ ಕೊಟ್ಟಿರೋದ್ರಿಂದ ಅಲ್ಲಿವರೆಗೂ ಮಾಡೋಣ. ಸೊ ಕಸ್ಟಮರ್ ಕಾಲ್ ಮಾಡ್ತಾಯಿದ್ದಾರೆ, ಲೇಟ್ ಆಯಿತು ಅನಿಸುತ್ತೆ, ಬನ್ನಿ ಪಿಕಪ್ ಮಾಡೋಣ.
ಬೈಕ್ ಟ್ಯಾಕ್ಸಿನ ಮಾಡಬೇಕಾ ಮಾಡಬಾರ್ದು ಅಂತ ತುಂಬ ಜನ ಕೇಳ್ತಾರೆ. ನಾನು ಹೇಳೋದು ಹಿಂದೆ ಒಂದೇ ಮಾತು, ಏನಪ್ಪ ಅಂದರೆ ನಮ್ಮ ಕರ್ನಾಟಕ ಸರ್ಕಾರ ಆಗಲಿ ಅಥವಾ ನಮ್ಮ ಹೈಕೋರ್ಟ್ ಆಗಲಿ ಏನು ಹೇಳುತ್ತೋ ಅದನ್ನು ನಾವು ಫಾಲೋ ಮಾಡೋಣ ಅಷ್ಟೇ. ಸೊ ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಟ್ರೆ ಮಾಡೋದೇ ಇಲ್ಲ ನಾವು. ಸೊ ಶ್ರೀನಿವಾಸ್ಲಲ್ಲ OTP
5963.
ತೊಗೊಳ್ಳಿ. ಥು, ಮೂಡ ಅಪ್ಸೆಟೆ ಮಾಡಿಬಿಟ್ರು ಗುರು ಬೆಳಗ್ಗೆ ಬೆಳಗ್ಗೆನೆ. ಫಸ್ಟ್ನೇ ಡ್ಯೂಟಿ ಕರ್ಕೊಬಂದಿದ್ದೀನಿ HSR ಲೇಔಟ್ಗೆ. ಕಸ್ಟಮರು ನನಗೆ ಕೇಳೇ ಇಲ್ಲ, ಅಲ್ಲಿ ಹೇಳಿದ್ದೀನಿ ಆಲ್ರೆಡಿ ಸರ್ ನನಗೆ ಪೇ ಮಾಡಿ ಅಂತ. ಇಲ್ಲಿ ಬರೋ ತಕ್ಷಣಕ್ಕೆ ಆನ್ಲೈನ್ ಮಾಡಿಬಿಟ್ಟಿದ್ದಾರೆ. ಫಸ್ಟ್ನೇ ಡ್ಯೂಟಿ ಆನ್ಲೈನ್ ಮಾಡಿಬಿಟ್ರೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ. ಏನಿಲ್ಲ ನಾ ಏನು ಗೈಸ್, ಫಸ್ಟ್ನೇ ಡ್ಯೂಟಿ ಮುಗಿಸ್ಕೊಂಡೆ. ಡ್ಯೂಟಿ ಮುಗಿಸ್ಕೊಂಡು ಒಂದು ಸ್ವಲ್ಪ ಟಿಫನ್ನು ಮುಗಿಸ್ಕೊಂಡೆ. ಈಗ ಎರಡನೇ ಡ್ಯೂಟಿ ಒಂದು ವೈಟ್ ಫೀಲ್ಡಿಗೆ ಬಿದ್ದಿದೆ, ಎತ್ಕೊಂಡಿದ್ದೀನಿ. ಪಿಕಪ್ ಮಾಡೋಕ್ಕೆ ಹೋಗಬೇಕು ಕಸ್ಟಮರ್ನ. ಬನ್ನಿ ಹೋಗಿ ಪಿಕಪ್ ಮಾಡೋಣ. ಸೊ ಆಗಲೇ ನಿಮ್ಗೆ ಹೇಳ್ದಂಗೆ ಈ ಫಸ್ಟ್ನೇ ಆರ್ಡ್ರು ಕ್ಯಾಶ್ ಆನ್ ಡೆಲಿವರಿ ಎಲ್ಲ ಆನ್ಲೈನ್ ಆಗಿಬಿಟ್ರೆ ಏನಕ್ಕಪ್ಪ ಬೇಜಾರು ಅಂದರೆ ಅದು ಏನೋ ಗೊತ್ತಿಲ್ಲ, ಒಂದೇನೋ ಒಂದು ಮನ್ಸಲ್ಲಿ ಅನ್ಕೊತಾ ಇರ್ತೀವಿ ಫಸ್ಟ್ನೇ ಆರ್ಡ್ರು ಕ್ಯಾಶ್ ಬರಲಿ ಅಪ್ಪ ಅಂತ. ಸೊ ಅದು ಆನ್ಲೈನ್ ಆಗಿಬಿಟ್ರೆ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಷ್ಟೇ. ಅದು ಬಿಟ್ಟರೆ ಇನ್ನೇನಿಲ್ಲ, ಎಲ್ಲೇ ಹೋದರೂ ಅದು ನಮಗೆ ಬರುತ್ತೆ. ಸೊ ಅದಂತೂ ಪಕ್ಕನೇ. ಬನ್ನಿ ಫಸ್ಟ್ ಕಸ್ಟಮರ್ನ ಪಿಕಪ್ ಮಾಡ್ಕೊಬಿಡೋಣ. ಇಲ್ಲೇ ಇದ್ದೀನಿ ಪಿಕಪ್ ಲೊಕೇಶನ್ ಹತ್ರ. ಇನ್ನೊಂದೇನಪ್ಪ ಅಂದರೆ ಕಸ್ಟಮರ್ ಲಾಸ್ಟ್ ಡ್ರಾಪ್ ಎಲ್ಲಿ ಮಾಡಿದ್ನೋ ಅಲ್ಲೇ ಇದ್ದಾರೆ ಕಸ್ಟಮರ್. ಮೋಸ್ಟ್ಲಿ ಅಲ್ಲಿದ್ದಾರೆ, ಅವರೇ ಇರಬೇಕು. Hello, OTP
5393.
5
393.
हाँ उधर जाए तो पेमेंट मेरे को कर दो, मेरे स्कैनर को पे करो उधर जाए तो।
कौन सा? आपका बारकोड है ना?
हाँ नहीं, मेरे स्कैनर को पे करो।
आपके स्कैनर से ही है।
हाँ
मेरा ऑनलाइन नहीं है, बारकोड पे कर,
जा सकते।
बारकोड बारकोड पे करना।
ಹಾಂ, ಇನ್ನೊಂದು ನಮ್ಮ ಹುಡುಗ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದು, ಸ್ವಲ್ಪ ಡ್ಯೂಟಿ ಮಾಡುವಾಗ ದಯವಿಟ್ಟು ಆಯಿತಾ ಫುಲ್ ಹೆಲ್ಮೆಟ್ನ ಯೂಸ್ ಮಾಡಿ. ಸೊ ಒಂದಷ್ಟು ಜನ ಹಾಫ್ ಹೆಲ್ಮೆಟ್ ಹಾಕ್ಕೊಂಡು ಓಡಿಸ್ತೀರಾ, ನಿಜ ಹೇಳ್ತೀನಿ. ಅಂದರೆ ಲೈಕ್ ಕೆಲವ್ರಿಗೆ ಡೈರೆಕ್ಟಾಗಿ ಹೇಳ್ದಾಗೆ ನಮ್ಮನ್ನು ಬೈಕೊಂತಾರೆ, ಗೊತ್ತಿಲ್ಲ, ಬೈಕೊಂಡ್ರೆ ಬೈಕಲ್ಲಿ ನಾನೇನು ಮಾಡೋಕ್ಕಾಗಲ್ಲ. ಬಟ್ ಆದರೆ ನಾನು ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ ನೋಡಿ, ಇದು ಒಂದು ತಾತ್ಕಾಲಿಕ ಜೀವನ ನಮ್ಮದು. ಇಲ್ಲಿ ಒಂದು 1000 ರೂಪಾಯಿಗೋಸ್ಕರ ಇಲ್ಲಿ ಬಂದು ಕಷ್ಟಪಟ್ಟು ಜೀವನ ಮಾಡ್ತಿರ್ತೀವಿ. ಅದರಲ್ಲಿ ಏನಾದರೂ ಒಂದು ಚೂರು ಹೆಚ್ಚು ಕಮ್ಮಿ ಆದರೆ ನಮ್ಮ ಫ್ಯಾಮ್ಲಿಗೋಸ್ಕರ ಯಾವನೂ ನೋಡಲ್ಲ. ನಮ್ಮ ಫ್ಯಾಮ್ಲಿಗೂ ಸ್ವಲ್ಪ ಅಂದರೆ ಟೈಮ್ ಅನ್ನೋದು ಗೊತ್ತಿಲ್ಲ, ಹೆಂಗೆ ಯಾವಾಗ ಏನಾಗುತ್ತೆ ಅಂತ. ಸೊ ನಾವು ಬೇಜವಾಬ್ದಾರಿಯಿಂದ ಇದ್ದರೆ ಅದು ಸರಿ ಬರೋಲ್ಲ. ಸೊ ನಾವೇ ಒಂದು ಸ್ವಲ್ಪ ಜವಾಬ್ದಾರಿ ಆಗಬೇಕು, ಜವಾಬ್ದಾರಿಯಿಂದ ವರ್ತನೆ ಮಾಡಬೇಕು. ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ ಆಯಿತಾ. ಹಾಫ್ ಹೆಲ್ಮೆಟು ಇದೆಲ್ಲ ಸುಮ್ಮನೆ ನಾವೇನಕ್ಕೆ ಹಾಫ್ ಹೆಲ್ಮೆಟ್ ಹಾಕೋದೇನು ಗೊತ್ತಾ, ಪೊಲೀಸವರು ಹಿಡಿದ್ರೆ ಫೈನ್ ಹಾಕ್ಬಾರ್ದು, ಅವ್ರು ಹಿಡಿಬಾರ್ದು ಅನ್ನೋ ಇದಕ್ಕೆ ನೀವು ಹಾಫ್ ಹೆಲ್ಮೆಟ್ ಹಾಕ್ತೀರ. ಆದರೆ ನಿಮ್ಮ ಜೀವನ, ನಿಮ್ಮ ಜೀವ ಉಳಿಯೋಸಕ್ಕೋಸ್ಕರ ನಾನು ಫುಲ್ ಹೆಲ್ಮೆಟ್ ಹಾಕಿ ಅಂತ ಇದ್ದೀನಿ. ಸೊ ನಿಮ್ಮಿಷ್ಟ, ನಾನು ಹೇಳೋದು ಇಷ್ಟೇ, ಆದಷ್ಟು ನಮ್ಮ ಜವಾಬ್ದಾರಿಗೆ ನಾವೇ ಜವಾಬ್ದಾರಾಗಿರ್ಬೇಕು, ನಮ್ಮ ಜೀವನ ನಮ್ಮ ಜವಾಬ್ದಾರಿ. ಸೊ ಅದನ್ನು ಇದು ಮಾಡಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಸೊ ಏನಾದರೂ ಮನ್ಸಿಗೆ ಬೇಜಾರಾಗಿ ಬೈಕ್ ಅಂತೀರಂದರೆ ಪರವಾಗಿಲ್ಲ ಬೈಕಲ್ಲಿ, ಯಾಕಂದರೆ ಹೆಂಗಿದ್ರೂ ಬೈತಾರೆ ನಮ್ಮನ್ನು. ಸೊ ಬೈಕಲ್ಲಿ 260.
260 ಅಲ್ಲ?
260. Okay, thank you sir, thank you. ಫಸ್ಟ್ನೇ ಡ್ಯೂಟಿ ಬಂದು 220 ರೂಪಾಯಿ ಇತ್ತು, ಅದು ಆನ್ಲೈನ್ ಪೇ ಮಾಡಿಬಿಟ್ಟು ಡಮಾರ್ ಆಯಿತು. ಈಗ ಎರಡನೇದು 260 ರೂಪಾಯಿ ಒಂದು ವೈಟ್ ಫೀಲ್ಡ್ ಈ ಕಡೆಗೆ ಅಲ್ಲಿಂದ ಬಂದೆ. ಈಗ ಇಲ್ಲಿಂದ ವೆಯ್ಟ್ ಮಾಡಬೇಕು. ಸೊ ಬಟ್ ಏನಪ್ಪ ಪ್ರಾಬ್ಲಮ್ಮು ಅಂದರೆ, ಈಗ ಗಾಡಿಯಲ್ಲಿ ಚಾರ್ಜಿಂಗ್ ಇರೋದು 53. ಈ 53ಗೆ ನಾನು ಎಲ್ಲೆಲ್ಲಿ ಚಾರ್ಜಿಂಗ್ ಸ್ಲಾಟ್ ಇದೆ ಆ ಕಡೆಗೆ ನೋಡಿ ತೊಗೊಬೇಕು. ಸೊ ಅದು ಮ್ಯಾಟ್ರು. ಸರಿ ಬನ್ನಿ, ಇಲ್ಲೇ ಸ್ವಲ್ಪ ಹೊತ್ತು ಗಾಡಿ ಸೈಡ್ಗೆ ಹಾಕೋಣ. ನಮ್ಮ ಅಣ್ಣ ಯಾರೋ ಇದ್ದಾನೆ. ವಿಶ್ವಾಸದಲ್ಲೇ ವಿಷ ಇರುತ್ತೆ, ಹುಷಾರು. ಬಬ್ಬ ಆಟೋದವ್ರು ಮಾತ್ರ ಏನು ಕೆಲಸ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ, ದೇವರನ್ನಿಗೂ ಹೇಳ್ತೀನಿ, ಆಟೋ ಮೇಲೆ ಹಾಕಿರೋಂಥ ಲೈನ್ಸ್ ಓದ್ಬಿಟ್ರೆ ಅಂತೂ ಅವ್ರಿಗೆ ಡ್ಯೂಟಿ ಮಾಡೋಕ್ಕೆ ಹೆಂಗೆ ಮನ್ಸು ಬರುತ್ತೋ ಇಲ್ಲ ಗೊತ್ತಿಲ್ಲ. ಆ ಲೈನ್ಸ್ ಹೋದ್ಮೇಲೆ ಅಂತೂ ನಮಗಂತೂ ಡ್ಯೂಟಿ ಮಾಡೋಕ್ಕೆ ಸಖತ್ತಾಗಿ ಮನ್ಸು ಬರುತ್ತೆ. ಏನಂತೀರ? ವೈಟ್ ಫೀಲ್ಡ್ ಕಡೆ ಅದೇನಕ್ಕಾದರೂ ಬಂದೋ ಗೊತ್ತಿಲ್ಲ, ಬಂದಿದ್ದು ಒಂದು ಡ್ಯೂಟಿನೂ ಬರ್ತಾಯಿಲ್ಲ. ಬರೀ ಗ್ರಾಸರೀಸು ಮತ್ತು ಈ ಪಾರ್ಸಲ್ ಆರ್ಡ್ರ್ ಬರ್ತಾಯಿದೆ, ಅದೊಂದು ದೊಡ್ಡ ತಲೆನೋವು. ಸೊ ಅದಕ್ಕೆ ಆರ್ಡರ್ಸ್ನ ಎತ್ಕೊಂತ ಇಲ್ಲ. ಬೈಕ್ ಟ್ಯಾಕ್ಸಿ ಏನೋ ಒಂದು ಬರ್ತಾಯಿಲ್ಲ. ಅದಕ್ಕೆ ಒಂದು ಸ್ವಲ್ಪ KR Puram side move ಆಗ್ತಾಯಿದ್ದೀನಿ, because ಆ ಕಡೆ ಒಂದು ಸ್ವಲ್ಪ ರೈಲ್ವೆ ಸ್ಟೇಷನ್ ಇರೋದ್ರಿಂದ ಒಂದೇನಾದರೂ ಅಷ್ಟು ಡ್ಯೂಟಿಗಳು ಬಂದರೂ ಬರಬಹುದು, ಅದಕ್ಕೆ ಆ ಕಡೆಗೆ ಮೂವ್ ಆಗ್ತಾಯಿದ್ದೀನಿ. ಒಂದು ಡ್ಯೂಟಿ ಬಂದಿದೆ, ಎಲ್ಲಿಂದಪ್ಪ ಅಂದರೆ ಸ್ವಲ್ಪ ಮುಂದೆ ಬಂದಮೇಲೆ ಈ ಕಡೆ ಒಂದು ಸ್ವಲ್ಪ ಮಾದೇಪುರ ಕಡೆ ಹತ್ತತ್ರ ಬಂದಮೇಲೆ ಬಂದು ಒಂದು ತಲೆನೋವಿಗೆ ಒಂದು ಟೀ ಕುಡಿದೆ. ಸೊ ಸಂಜೆ ಬಿದ್ದಿದೆ 200 ರೂಪಾಯಿ. ಕಸ್ಟಮರ್ ಪಿಕಪ್ ಮಾಡೋಕೆ ಹೋಗ್ತಾಯಿದ್ದೀನಿ. 630 ಮೀಟ್ರ್ ಇದೆ. ಸೊ ಇದು ಯಾವುದೋ ಗಲ್ಲಿ ಗಲ್ಲಿಲಿ ಹೋ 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 ಅಣ್ಣ ಸಮಾಧಾನ ಮೆತ್ತಗೆ ಬಾಣ. ಈ ಗಲ್ಲಿಗಳಲ್ಲೂ ಇಷ್ಟೊಂದು ಸ್ಪೀಡ್ ಹೊಡಿತಾರಪ್ಪ. OTP
6051.
Helmet ಹಾಕೊಳ್ಳಿ.
ಹಾಂ,
ಕೋರಮಂಗಲ ಅಲ್ವಾ?
ಹೌದು.
ಕಾಲ ಬಿಟ್ಟು ಕರ್ಮ ಬಿಡಲ್ಲ. Thank you sir.
9580.
ఏం లేదు, నేను ఒకటే నువ్వు వస్తే నువ్వు నేను పోదాం. 85 rupees
ಊಟ ಫೋನ್
PhonePe ಕರ್ दे सकते ना? 85. ಹಾಂ,
ಹಾಂ.
Helmet helmet helmet. ಹಾಂ, thank you. ಈಗ ಟೈಮ್ ಬಂದುಬಿಟ್ಟು 12:14 ಆಗಿದೆ. ಗಾಡಿಯಲ್ಲಿ 25% ಚಾರ್ಜ್ ಆಗಿದೆ. ಹೋಗೋಣ ಆಯಿತು. ಸೊ ಈಗ ಹೋಗ್ಬಿಟ್ಟು ಗಾಡಿಗೆ ಒಂದು ಸ್ವಲ್ಪ ಚಾರ್ಜಿಗೆ ಹಾಕ್ಕೋಬೇಕು. ಈಗ ಎಲ್ಲಿದ್ದೀನಿ ಅಂದರೆ ನಿಯರ್ ಬೈ ಸುಧಾಮ್ ನಗರದಲ್ಲಿ ಇದ್ದೀನಿ. ಸೊ ಸುಧಾಮ್ ನಗರದಲ್ಲಿ ಹೋಗ್ಬಿಟ್ಟು ಚಾರ್ಜ್ಗೆ ಹಾಕ್ಕೊಂಡು ಅದಾದಮೇಲೆ ಪೋರ್ಟರು ಮತ್ತು ರ್ಯಾಪಿಡೋ ಎರಡು ಆನ್ ಮಾಡ್ಕೊಬೋದು. ಚಾರ್ಜ್ ಹಾಕೋಕ್ಕೆ ಎಷ್ಟೊತ್ತಾಗುತ್ತೆ ಅಂದರೆ ಡಿಪೆಂಡ್ಸ್ ಆನ್ ಅಲ್ಲಿ ಎಷ್ಟು ಗಾಡಿ ಇದೆ ಅಂತ. ಸೊ ನೋಡೋಣ ಬನ್ನಿ, ಎಷ್ಟು ಗಾಡಿಗಳಿದೆ ಅನ್ನೋದ್ರ ಮೇಲೆ ನಮಗೆ ಚಾರ್ಜಿಂಗ್ ಎಷ್ಟು ಬೇಗ ಆಗುತ್ತೆ ಅಂತ ಹೇಳ್ಬೋದು. ಈಗಂತೂ ಎಲ್ಲ ಕಡೆ ಚಾರ್ಜಿಂಗ್ಗಳು ಡಮಾರಾಗಿದೆ. ಯಾರಾದರೂ ಓಲಾ ಗಾಡಿ ತೊಗೊಬೇಕು ಅನ್ನೋರು, ಅದು ಕಮರ್ಷಿಯಲ್ಗೆ ಯೂಸ್ ಮಾಡೋಕ್ಕೆ ಅಂತ ತಗೊಳ್ಳೋರು ದಯವಿಟ್ಟು ಯೋಚನೆ ಮಾಡಿ ತಗೊಳ್ಳಿ. ಯಾಕಂದರೆ ಎಲ್ಲೂ ಗಾಡಿಗಳಿಗೆ ಚಾರ್ಜಿಂಗ್ಗಳು ಇಲ್ಲ. ಸೊ ಸದ್ಯಕ್ಕೆ ಯಾವುದೋ ಒಂದು ಗಾಡಿ ಹಾಕಿದ್ದಾರೆ, ಅವ್ರದ್ದಾದ್ಮೇಲೆ ನಂದೇನೆ. ಪುಣ್ಯಾತ್ಮ ಎಷ್ಟು ಗಂಟೆಗೆ ಹಾಕ್ಬಿಟ್ಟು ಹೋಗೋಣ ಏನೋ ಗೊತ್ತಿಲ್ಲ. ನೋಡಿದ್ರೆ ಯಾರಾದರೂ ಈ ಥರ ಕೇಳೋಣ ಬನ್ನಿ. ಇನ್ನೊಂದು, ದಯವಿಟ್ಟು ಗಾಡಿಗಳಿಗೆ ಚಾರ್ಜ್ ಹಾಕೋರು ದಯವಿಟ್ಟು ಹಿಂಗೆ ಥರ ಹಾಕ್ಬಿಟ್ಟು ಬಿಟ್ಟು ಹೋಗ್ಬೇಡಿ. ಇರೋದೇ ಒಂದು ಗನ್ನು ಎರಡು ಗನ್ನು ಮೈಂಟೈನ್ ಮಾಡಿರ್ತೀವಿ, ಆದರೆ ಬಂದು ಹಾಕ್ಬಿಟ್ಟು ಹೋಗ್ಬಿಡ್ತಾರೆ, ಗನ್ನುಗಳೆಲ್ಲ ಮೆಲ್ಟ್ ಆಗಿಬಿಡ್ತವೆ. ಸೊ ನೋಡೋಣ ಬನ್ನಿ, ಚಾರ್ಜ್ಗೆ ಹಾಕ್ಕೊಂಡು ಸಿಗ್ತೀನಿ ನಿಮಗೆ. ಗೈಸ್, ಈಗ ಗಾಡಿ ಚಾರ್ಜಿಂಗ್ ಫುಲ್ ಆಯಿತು. ಸೊ ಈಗ ಮತ್ತೆ ಡ್ಯೂಟಿನ ಶುರು ಮಾಡ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಇವತ್ತು ಈಗ ನೆನಪಾಯಿತು, RCB ಮತ್ತು CSK match ಇದೆ. ಸೊ ಅದಕ್ಕೆ ಇವತ್ತು 4 ಗಂಟೆಗೆ ಮನೆ ಕಡೆಗೆ ಜೂಟು, 4-5 ಗಂಟೆಗೆ. ನೋಡೋಣ ಬನ್ನಿ. ಎಲ್ಲಿದು ಮಾರತ್ತಲ್ಲಿ ಆ ಸೈಡ್ ಹೋಗಲ್ಲ ನೋ. ಈ SP ರೋಡಲ್ಲಿ ಮತ್ತು ಈ ಚಿಕ್ಕಪೇಟೆಯಲ್ಲಿ ರೋಡಲ್ಲಿ ಜನ ಓಡಾಡೋರು ಹೆಂಗೆ ಗೊತ್ತಾ, ಯಾವುದು ಫುಟ್ಪಾತು ಯಾವುದು ರೋಡು ಪಾಪ ಜನಕ್ಕೆ ಗೊತ್ತಾಗೋದೇ ಇಲ್ಲ. ಅವ್ರ ಪಕ್ಕ ಹೋಗಿ ಹಾರನ್ ನೋಡಿದ್ರು ಸೈಡ್ಗೆ ಹೋಗಲ್ಲ. ಹೆಂಗಂದರೆ ಹೋಗ್ಬಿಟ್ಟು ನಿಲ್ಲಿಸ್ಬಿಟ್ಟು ಅವ್ರ ಪಕ್ಕದಲ್ಲಿ ಗಾಡಿನ, ಅಣ್ಣ ಸ್ವಲ್ಪ ಸೈಡ್ ಬಿಡೋಣ, ಜಾಗ ಬಿಡೋಣ ಅಂತ ಕೇಳ್ಕೋಬೇಕು. ಅವಾಗ ಆಯ್ತು ಹೋಗೋಣ ಅಂತ ಜಾಗ ಬಿಡ್ತಾರೆ. ಅಲ್ಲಿ ನೋಡಿ, ಹಾಂ ಇದ್ರಲ್ಲ ಅವನು ಏನು ಗೊತ್ತಾ, ಗುದ್ಬಿಟ್ಟು ಎಲ್ಲೋಗ್ಬಿಡ್ತಾನೆ. ಹೋದರೆ ಇಲ್ಲೇ ಎಲ್ಲಾದರೂ 200 ಮೀಟ್ರ್ ಇಲ್ಲಾಂದರೆ 100 ಮೀಟ್ರಲ್ಲೇ ಸಿಗಾಕೋಬಿಡ್ತಾನೆ ಅನ್ನೋ ಒಂದು ಇದು. ಯಾಕಂದರೆ ಹೋಗೋಕ್ಕಾಗಲ್ಲ. ಯಪ್ಪ ದೇವ್ರೆ, ಇಲ್ಲಿಗನ ಗಾಡಿ ಓಡ್ಸೋಕೆ ಕಲ್ತ್ಬಿಟ್ರೆ ಜೀವನದಲ್ಲಿ ಪ್ರಪಂಚದಲ್ಲೇ ಎಲ್ಲಿ ಬೇಕಾದ್ರೂ ಗಾಡಿನ ಓಡಿಸ್ಬೋದು. ಸೊ ಈಗ ಒಂದು ಡ್ಯೂಟಿ ಬಿದ್ದಿದೆ SBR layout ಕಡೆ. ಯಾವುದ್ರಲ್ಲಪ್ಪ ಅಂದರೆ ರ್ಯಾಪಿಡೋದಲ್ಲಿ. ಪೋರ್ಟರ್ನ ಆನ್ ಮಾಡೋಣ ಅಂತ ಹೋದರೆ ಪೋರ್ಟರ್ ನಂದು ID suspend ಮಾಡಿದ್ದಾನೆ. ಏನಕ್ಕೆ ಅಂತಂದರೆ ರೀಸನ್ನೇ ಗೊತ್ತಿಲ್ಲ. ಆದರೆ ನನ್ನ ತಮ್ಮ ತೊಗೊಂಡಿದ್ದ ಮೊನ್ನೆ ನನ್ನ ಐಡಿನ. ಸೊ ಆ್ಯಕ್ಚುಲಿ ಹೇಳಬೇಕು ಅಂದರೆ, ನಿಜ ಹೇಳಬೇಕು ಅಂದರೆ ಅದು ಐಡಿ ನನ್ನ ತಮ್ಮಂದೆ. ಅವ್ನು ತಗೊಂಡಿದ್ದ ಅಣ್ಣ, ಒಂದು ನಾಳೆ ಒಂದು ದಿವಸ ಕೊಡು ಅಂತ ಕೊಟ್ಟೆ. ನೋಡಿದ್ರೆ ಏನೋ ಪ್ರಾಬ್ಲಮ್ ಮಾಡಿದ್ದಾನೆ, ಐಡಿ ಬ್ಲಾಕ್ ಆಗಿದೆ. ಸೊ ಅದಕ್ಕೋಸ್ಕರ ಐಡಿ ಲಾಗಿನ್ ಆಗ್ತಾಯಿಲ್ಲ. ಸರಿ ಓಕೆ, ಇನ್ನೇನೋ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ರ್ಯಾಪಿಡೋನೇ ಆನ್ ಮಾಡಿದೆ. ರ್ಯಾಪಿಡೋದಲ್ಲೇ ಒಂದು HBR layout ಕಡೆ ಒಂದು ಡ್ಯೂಟಿ ಬಿದ್ದಿದೆ. ಅಕಸ್ಮಾತ್ ಪೋಟ್ರ್ ಇದ್ದಿದ್ದರೆ ಪೋಟ್ರಲ್ಲಿ ಒಂದು ರ್ಯಾಪಿಡೋದಲ್ಲಿ ಒಂದು ಹಾಕ್ಕೊಂಡು ಹೋಗ್ಬೋದಿತ್ತು. 1 to double duty ಆಗಿರೋದು. ಬಟ್ ಏನು ಮಾಡೋಕ್ಕಾಗಲ್ಲ, ಅನ್ಫಾರ್ಚುನೇಟ್ಲಿ ಸದ್ಯಕ್ಕೆ ಒಂದೇ ಐಡಿಯಲ್ಲಿ ಮಾಡಬೇಕು. ಸೊ ಬನ್ನಿ ಹೋಗಿ, ಏನಾದ್ರು ಐಟಮ್ ಇದೆಯಂತೆ, ಕಸ್ಟಮರ್ ಆಲ್ರೆಡಿ ಕಾಲ್ ಮಾಡಿದರು, ತೊಗೊಂಡೆ.
9506 OTP.
9
ಇದು ಅದು ಕಸ್ಟಮರ್ ನಂಬರ್.
ಪೇಮೆಂಟು
ಪೇಮೆಂಟ್ ಇಲ್ಲಿ.
ಅವರೇ ಮಾಡ್ತಾರಾ? ಓಕೆ ಓಕೆನಾ ಅಣ್ಣ, ಎಲ್ಲಿ ಇಡಬೇಕು ಅಣ್ಣ?
ಅದು ಕಸ್ಟಮರ್ ನಂಬರ್.
210, 209. ಸರ್ ಸೊ ಫೈನಲಾಗಿ ಈ ಒಂದು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದ್ಬಿಟ್ಟು 4:13, ಆಲ್ರೆಡಿ 1018 ರೂಪಾಯಿ ಆಗಿದೆ. ಸೊ ವಿಡಿಯೋನ ಎಂಡ್ ಮಾಡಿಬಿಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಮನೆ ಕಡೆ ಹೋಗ್ತಾ ಇದ್ದೀನಿ. ಏನಕ್ಕೆ ಅಂದರೆ ವೀಡಿಯೋಸ್ ಎಡಿಟ್ ಮಾಡಬೇಕು, ಸ್ವಲ್ಪ ಕೆಲಸ ಜಾಸ್ತಿ ಇದೆ. ಸೊ ಒಬ್ಬನೇ ಮಾಡೋದ್ರಿಂದ ಅದಕ್ಕೋಸ್ಕರ ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ. ಮತ್ತು ಇನ್ನೊಂದೇನಪ್ಪ ಅಂದರೆ ಇವತ್ತು RCB ಮತ್ತು CSK match ಇದೆ. 6 ಗಂಟೆಗೆ 6:30ಗೆ ಸ್ಟಾರ್ಟ್ ಆಗುತ್ತೆ. ಸೊ ಅಷ್ಟರೊಳಗಡೆ ಎಲ್ಲ ಕೆಲಸಗಳೆಲ್ಲ ಮುಗಿಸ್ಕೊಂಬಿಟ್ಟು ಒಂದು ಸ್ವಲ್ಪ ಮ್ಯಾಚ್ ನೋಡೋಣ ಅಂತ. ನೋಡೋಣ ಏನೇನಾಗೋದೋ ಗೊತ್ತಿಲ್ಲ. ಸೊ 1000 ರೂಪಾಯಿ ಆಗಿದೆ. ನಾನು ಆ್ಯಕ್ಚುಲಿ ಇನ್ನೂ ಮಾಡ್ಬೋದು, ಬಟ್ ಏನು ಮಾಡೋಣ, RCB ಅಲ್ವಾ, ಸ್ವಲ್ಪ RCB ಅಂದರೆ ಒಂಥರ ಏನೋ ಒಂಥರ ಇಷ್ಟ ನನಗೆ, ತುಂಬ ಇಷ್ಟ, ಕುಚ್ಚು ಕುಚ್ಚು. ಸೊ ಅದಕ್ಕೋಸ್ಕರ ಹೋಗ್ತಾಯಿದ್ದೀನಿ. ಸೊ ಅರ್ನಿಂಗ್ಸು 1018 ರೂಪಾಯಿ ಆಗಿದೆ. ಸೊ ಓಕೆ, ಪೆಟ್ರೋಲ್ ಖರ್ಚೇನು ಇಲ್ಲ, ಅದರ ಜೊತೆಗೆ ಇದು ಏನಿಲ್ಲ. ಏನಪ್ಪ ಅಂದರೆ ಊಟದ ಖರ್ಚು, ಆ ಖರ್ಚು ಖರ್ಚು ತೆಗೆದ್ರೂ 800 ರುಪೀಸ್ ಅಂತೂ ಸೇವ್ ಆಗಿದೆ. ಇನ್ನೊಂದು 200 ಮಾಡೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು, ಆದರೆ RT Nagar near ಬಂದ್ಬಿಟ್ಟಿದ್ದೀನಿ, ಹೆಬ್ಬಾಳ ಹತ್ರ ಇದ್ದೀನಿ. ಇಲ್ಲಿಂದ ಎಲ್ಲಾದರೂ ಲಾಂಗ್ ತೊಗೊಂಡೋಗಿ ಮತ್ತೆ ಗಾಡಿಗೆ ಚಾರ್ಜ್ ಖಾಲಿಯಾಗಿ ಮತ್ತೆ ಗಾಡಿಗೆ ಚಾರ್ಜ್ ಹಾಕ್ಕೊಂಡು, ಸೊ ಅದೆಲ್ಲ ಒಂಚೂರು ಕಷ್ಟ ಆಗ್ಬಿಡುತ್ತೆ. ಅದ್ರ ಬದಲು ಮನೆ ಹತ್ರ ಇದ್ದಾಗ ಮನೆಗೆ ಹೋಗ್ಬಿಡೋದು ತುಂಬ ಒಳ್ಳೇದು, ಉತ್ತಮ. ಅದು ಇಂಥ ಮ್ಯಾಚ್ CSK match ಇರೋಂಥ ದಿವಸ ಬೇಗ ಮನೆಗೆ ಹೋಗ್ಬೇಕು. ಸೊ ಈ ಥರ ಗೊತ್ತಿಲ್ಲ ಒಳ್ಳೇದ ಕೆಟ್ಟದ ಹೋಯ್ತಾ ಇದ್ದೀನಿ. ಸೊ ಇಷ್ಟ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಮತ್ತು ಏನಾದರೂ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಲ್ಲಿ ಬರೆದುಬಿಡಿ. ಸೊ ದಯವಿಟ್ಟು ಸ್ವಲ್ಪ ಉಗಿಯೋದು ಕಮ್ಮಿ ಮಾಡಿಬಿಟ್ಟು ಏನಾದರೂ ತಪ್ಪು ಮಾಡ್ತಾ ಇರೋದನ್ನು ಕರೆಕ್ಟ್ ಮಾಡಿ, ಅದನ್ನು ಬಿಟ್ಟು ನೆಸಸರಿ ಇಲ್ದಿರೋಂಥ ಕಮೆಂಟ್ಸ್ನ ಮಾಡೋಕ್ಕೆ ಹೋಗ್ಬೇಡಿ. ಸೊ ಇಷ್ಟ ಆದ ವಿಡಿಯೋಗೆ ಮುಗಿಸ್ತಾ ಇದ್ದೀನಿ ನಾನು ನಿಮ್ಮ ಪ್ರತಿಶಂಕೆ. ಮತ್ತು ನೀವು ಎಷ್ಟೆಲ್ಲ ಅರ್ನ್ ಮಾಡಿದ್ದೀರಿ ಇವತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Bye friends. ಆಮೇಲೆ ಹುಷಾರಾಗಿ ಡ್ಯೂಟಿ ಮಾಡಿ, ಆದಷ್ಟು ದಯವಿಟ್ಟು ಹೆಲ್ಮೆಟ್ ಹಾಕ್ರಪ್ಪ, ಓಕೆನಾ? ಸೊ ಬಾಯ್ ಬಾಯ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ.